ಮೊನ್ನೆ ಬಜೆಟ್ ಮಂಡನೆಯಾದ ದಿನ ಬೆಳ್ತಂಗಡಿಯ BJP ಶಾಸಕ ಹರೀಶ್ ಪೂಂಜ ಅವರು ಒಂದು ಆರೋಪ ಮಾಡಿದ್ದಾರೆ. ದಕ್ಷಿಣ ಕನ್ನಡದ ತೆರಿಗೆ ಮುಸ್ಲಿಮರ ಮನೆಗೆ ಅನ್ನೋದು ಅವರ ಆರೋಪ. ಇದು ಆರೋಪ ಅಲ್ಲ, ಅವರ ಹುಚ್ಚಾಟ ಅಷ್ಟೆ. ಮಂಗಳೂರಿನ ಹಜ್ ಭವನಕ್ಕೆ ಹತ್ತು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಕ್ಕೆ ಈ ಪೂಂಜಾ ವಿಧಾನಸೌಧದಲ್ಲೇ ಪ್ಲೇಟ್ ಕಾರ್ಡ್ ಹಿಡಿದು ಹುಚ್ಚಾಟ ತೋರಿಸಿದ್ರು. ಮುಸ್ಲಿಮರ ವಿರುದ್ಧ ತಮ್ಮ ಜನಾಂಗೀಯ ದ್ವೇಷವನ್ನ ಕಾರಿದ್ರು. ಅವತ್ತು BJP ಯ ಎಲ್ಲಾ ಶಾಸಕರು ಬಜೆಟ್ ಮಂಡನೆ ವೇಳೆ ವಾಕೌಟ್ ಮಾಡಿ ಸರ್ಕಾರದ ವಿರುದ್ಧ ಬೇರೆ ಬೇರೆ ಆರೋಪಗಳ ಪ್ಲೇ ಕಾರ್ಡ್ ಹಿಡಿದು ಪ್ರತಿಭಟನೆ ಮಾಡ್ತಿರ್ಬೇಕಾದ್ರೆ ಈ ಪೂಂಜಾ ದಕ್ಷಿಣ ಕನ್ನಡದ ತೆರಿಗೆ ಮುಸ್ಲಿಮರ ಮನೆಗೆ ಅನ್ನೋ ಪ್ಲೇ ಕಾರ್ಡ್ ಹಿಡಿದಿದ್ರು. ಅದನ್ನ ಫೇಸ್ಬುಕ್ ಅಲ್ಲೂ ಪೋಸ್ಟ್ ಮಾಡಿ ತಾನೊಬ್ಬ ಮಹಾ ಹಿಂದೂ ನಾಯಕ ಅನ್ನೋ ರೇಂಜ್ಗೆ ಬಿಲ್ಡಪ್ ಬೇರೆ ತಗೊಂಡಿದ್ರು. ಈ ಪೂಂಜಾ ಬರೀ ಬಿಲ್ಡಪ್ ತಗೊಳ್ಳೋದೇ ಆಯ್ತು. ಅದಕ್ಕೆ ಅವರದೇ ಕ್ಷೇತ್ರದ ಜನರು ಪೂಂಜಾ ಅವರನ್ನ ಬಿಟ್ಟಿ build up M L A ಅಂತಾನೆ ಕರೆಯೋದು. ಈ ಪೂಂಜಾ ಹೆಂಗಂದ್ರೆ ಮುಸ್ಲಿಮರ ವೋಟ್ ಬೇಡ ಅಂತಾರೆ, ಕೊನೆಗೆ ಮುಸ್ಲಿಮರ ಕಾಲಡಿಗೆ ಹೋಗ್ತಾರೆ. ಈ ಪೂಂಜಾ ಒಮ್ಮೆ ತಲ್ವಾರ್ ಕತೆ ಕಟ್ಟಿ ಹೇಗೆ ವಾಶೌಟ್ ಆಗಿದ್ರು ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ಅದೇನೇ ಇರ್ಲಿ, ಮೊನ್ನೆ ತಲೆಕೆಟ್ಟ ಆರೋಪ ಮಾಡಿರೋ ಪೂಂಜಾ ಹೇಳಿದ್ರಲ್ಲಿ ಏನಾದ್ರೂ ಸತ್ಯ ಇದೆಯಾ? ಪೂಂಜಾ ಹೇಳಿರೋ ಥರ ನಿಜಕ್ಕೂ ದಕ್ಷಿಣ ಕನ್ನಡದ ತೆರಿಗೆ ಮುಸ್ಲಿಮರ ಮನೆಗೆ ಹೋಗ್ತಾ ಇದೆಯಾ? ಮಿಸ್ಟರ್ ಹರೀಶ್ ಪೂಂಜಾ, ನಿಜಕ್ಕೂ ನಿಮ್ಮ ಮನೆ ದೇವರು ಸುಳ್ಳೇ ಆಗಿರ್ಬೇಕು, ಅದಕ್ಕೆ ನೀವು ಈ ರೀತಿ ಸುಳ್ಳು ಆರೋಪ ಮಾಡಿದ್ದೀರಿ. ವಾಸ್ತವ ಏನಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ತೆರಿಗೆ ಮುಸ್ಲಿಮರ ಮನೆಗೆ ಹೋಗ್ತಾ ಇಲ್ಲ, ಬದಲಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಮುಸ್ಲಿಮರ ತೆರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಮನೆ ಮನೆಗೆ ಹೋಗ್ತಾ ಇದೆ. ಜಿಲ್ಲೆಯ ಮುಸ್ಲಿಮರ ದುಡಿಮೆಯ ಪಾಲು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿ ಮನೆ ಮನೆಗೂ ತಲುಪ್ತಾ ಇದೆ. ಅದು ಹೇಗೆ ಅಂತಾನೂ ಹೇಳ್ತೀನಿ ಕೇಳಿ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ದಕ್ಷಿಣ ಕನ್ನಡದ ಜನರು ಸಾಹಸಿಗಳು. ದಕ್ಷಿಣ ಕನ್ನಡದ ಜನರು ಜಗತ್ತಿನ ಯಾವುದೇ ಮೂಲೆಯಲ್ಲಾದ್ರೂ ಹೋಗಿ ಬದುಕಬಲ್ಲರು, ಅಲ್ಲಿ ತಮ್ಮ ಛಾಪು ಮೂಡಿಸಬಲ್ಲರು. ಹೋಟೆಲ್ಗಳಲ್ಲಿ ಗ್ಲಾಸ್ ತೊಳೆಯುವುದರಿಂದ ಹಿಡಿದು ದೊಡ್ಡ ದೊಡ್ಡ ಗ್ಲಾಸ್ ಹೌಸ್ಗಳ ಕಾರ್ಪೊರೇಟ್ ಕಂಪನಿಗಳನ್ನ ಕಟ್ಟಬಲ್ಲರು. ಅಲ್ಲದೆ ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಸ್ರಾರು ಜನರು ದಕ್ಷಿಣ ಕನ್ನಡ ಮಾತ್ರವಲ್ಲ ದೇಶ ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಕಂಪನಿಗಳನ್ನ ಕಟ್ಟಿದ್ದಾರೆ. ಲಕ್ಷಾಂತರ ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ. ಜಿಲ್ಲೆಯ ಲಕ್ಷಾಂತರ ಜನರು ಈ ಜಿಲ್ಲೆಯಲ್ಲೂ ದುಡಿಮೆ ಮಾಡುತ್ತಾ ದೇಶ ವಿದೇಶಗಳಿಗೆ ಹೋಗಿ ಅಲ್ಲೂ ದುಡಿದು ಸಂಪಾದಿಸ್ತಾ ಇದ್ದಾರೆ. ವಿದೇಶಗಳಲ್ಲಿರೋ ಜನರು ತಮ್ಮ ಸಂಪಾದನೆಯ ದೊಡ್ಡ ಭಾಗವನ್ನ ತಾಯಿ ನೆಲಕ್ಕೂ ನೀಡ್ತಾ ಇದ್ದಾರೆ. ಅವರು ರಾಜ್ಯ ಮತ್ತು ದೇಶದ ಆರ್ಥಿಕತೆಗೆ ದೊಡ್ಡ ಶಕ್ತಿ ತುಂಬುತ್ತಾ ಇದ್ದಾರೆ. ದಕ್ಷಿಣ ಕನ್ನಡದ ಎನ್ ಆರ್ ಐಗಳಿಂದ ಈ ದೇಶದ ಬೊಕ್ಕಸಕ್ಕೆ ದೊಡ್ಡ ಕೊಡುಗೆ ಸಲ್ಲುತ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಈ ಸಾಹಸಿಗಳಲ್ಲಿ ಬ್ಯಾರಿಗಳ ಸಂಖ್ಯೆ ಅಧಿಕ ಇದೆ. ಬ್ಯಾರಿಗಳು ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮುಸ್ಲಿಮರು. ಔದ್ಯೋಗಿಕ ವಲಯದಲ್ಲಿ ಬ್ಯಾರಿ ಮುಸ್ಲಿಮರ ಸಾಧನೆ ಸಣ್ಣದೇನಲ್ಲ. ಬೃಹತ್ತಾದ ಯೆನೆಪೋಯ ಸಮೂಹ ಸಂಸ್ಥೆಗಳಿರಲಿ, ಹದಿನೈದು ಸಾವಿರಕ್ಕೂ ಅಧಿಕ ಜನರಿಗೆ ಉದ್ಯೋಗ ಕೊಟ್ಟಿರುವ ಎಕ್ಸ್ಪರ್ಟೈಸ್ ಕಂಪನಿ ಇರಲಿ, ಎಂ ಎಲ್ ಸಿ ಫಾರೂಕ್ ಅವರ ಫಿಜಾ ಕಂಪನಿ ಇರಲಿ, ಸೌದಿ ಅರೇಬಿಯಾದ ಮುಜೈನ್ ಕಂಪನಿ ಇರಲಿ, ಮಂಗಳೂರಿನ ಪ್ರಸಿದ್ಧ ಬಿಲ್ಡರ್ ಮೋತಿ ಶಾಮ್, ಇನ್ಲ್ಯಾಂಡ್ ಬಿಲ್ಡರ್ ಕಣಚೂರು ಸಮೂಹ ಸಂಸ್ಥೆಗಳು, ಸೈಯದ್ ಬ್ಯಾರಿ ಅವರ ಬ್ಯಾರಿ ಸಂಸ್ಥೆಗಳು, ಸಾವಿರಕ್ಕೂ ಅಧಿಕ ಜನರಿಗೆ ಕೆಲಸ ಕೊಟ್ಟಿರುವ ಓಷಿಯನ್ ಕನ್ಸ್ಟ್ರಕ್ಷನ್, ಯುನೈಟೆಡ್ ಇಂಡಸ್ಟ್ರಿ, ಹೀಗೆ ಲೆಕ್ಕ ಹಾಕ್ತಾ ಹೋದ್ರೆ ಮುಗಿಯದಷ್ಟು ಬ್ಯಾರಿ ಮುಸ್ಲಿಮರ ಒಡೆತನದ ನೂರಾರು ಬೃಹತ್ ಕಂಪನಿಗಳಿವೆ. World wide, Amplitude, Azad industry, White Stone, Mukka fisheries, S M R, Ameco industry, real tech company, ಹೀಗೆ ದಕ್ಷಿಣ ಕನ್ನಡದ ಮುಸ್ಲಿಮರ ಒಡೆತನದ ಸಾಧನೆಯ ಪಟ್ಟಿ ದೊಡ್ಡದಿದೆ. ಮುಸ್ಲಿಮರ ಈ ನೂರಾರು ಕಂಪನಿಗಳು ಈ ರಾಜ್ಯ ಮತ್ತು ದೇಶದ ಆರ್ಥಿಕತೆಗೆ ದೊಡ್ಡ ಕೊಡುಗೆ ನೀಡ್ತಾ ಇದೆ. ಅಲ್ಲದೆ ಜಿಲ್ಲೆಯ ವ್ಯಾಪಾರ ವಹಿವಾಟುಗಳಲ್ಲಿ, ವಾಣಿಜ್ಯ ಉದ್ಯಮಗಳಲ್ಲಿ, ಮೀನುಗಾರಿಕೆಯಲ್ಲಿ, ಬಂದರ್ನಲ್ಲಿ, ಮಾರ್ಕೆಟ್ನಲ್ಲಿ, ಮಂಗಳೂರಿನ ಶಾಪಿಂಗ್ ಮಾಲ್ಗಳಲ್ಲಿ, ಜಿಲ್ಲೆಯ ಶೈಕ್ಷಣಿಕ ಮತ್ತು ವೈದ್ಯಕೀಯ ಕ್ಷೇತ್ರಗಳಲ್ಲಿ, ಔದ್ಯೋಗಿಕ ವಲಯದಲ್ಲಿ ಮುಸ್ಲಿಮರ ಕೊಡುಗೆ ಹೆಚ್ಚಿದೆ. ಇದರಿಂದ ನಮ್ಮ ನಾಡಿಗೆ ಲಾಭ ಆಗಿದೆ, ಹಣ ಹರಿದು ಬಂದಿದೆ. ಅದರಿಂದ ಅಸಂಖ್ಯಾತ ಜನರು ಜೀವನ ಕಟ್ಟಿಕೊಂಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಇಷ್ಟೊಂದು ಮುಂದುವರಿಯಲು, ಅಭಿವೃದ್ಧಿಗೊಳ್ಳಲು ಅದಕ್ಕೆ ಕಾರಣ ಬ್ಯಾರಿ ಮುಸ್ಲಿಮರು ಎಂದರೆ ಖಂಡಿತ ತಪ್ಪಾಗಲ್ಲ. ಇನ್ನೊಂದು ಸತ್ಯ ಏನಂದ್ರೆ, ಮುಸ್ಲಿಮರ ಒಡೆತನದ ಈ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಮುಸ್ಲಿಮರಷ್ಟೇ ದುಡಿಯೋದಲ್ಲ, ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇತರ ಧರ್ಮದವರೇ ಇದ್ದಾರೆ. ಮುಸ್ಲಿಮರಿಗಿಂತ ಹಿಂದೂಗಳಿಗೆ ಹೆಚ್ಚು ಉದ್ಯೋಗ ಸಿಕ್ಕಿದೆ, ಕ್ರಿಶ್ಚಿಯನ್ನರಿಗೂ ಸಿಕ್ಕಿದೆ. ಅದೇ ರೀತಿ ಮುಸ್ಲಿಮರಿಗೂ ಕೆಲಸ ಸಿಕ್ಕಿ ಅದರಿಂದ ಎರಡು ಕಾಸು ಸಂಪಾದನೆ ಮಾಡಿದ್ದಾರೆ. ಮಿಸ್ಟರ್ ಪೂಂಜಾ, ಈಗ ಹೇಳಿ, ಮುಸ್ಲಿಮರ ತೆರಿಗೆ ದಕ್ಷಿಣ ಕನ್ನಡದ ಮನೆಗೆ ಹೋಗಿದೆಯಾ ಅಥವಾ ದಕ್ಷಿಣ ಕನ್ನಡದ ತೆರಿಗೆ ಮುಸ್ಲಿಮರ ಮನೆಗೆ ಹೋಗಿದೆಯಾ? ಪೂಂಜಾ ಅವರೇ, ನಿಮ್ಗೊಂದು ಸವಾಲಿದೆ. ನೀವು ಮಾಡಿರೋ ಆರೋಪಕ್ಕೆ ನೀವು ಬದ್ಧರಾಗಿದ್ರೆ ನೀವು ಅದಕ್ಕೆ ದಾಖಲೆ ಕೊಡಬೇಕು. ನಿಮ್ಮಲ್ಲಿ ದಾಖಲೆ ಇದ್ರೆ, ಅಂಕಿಅಂಶಗಳಿದ್ರೆ ಅದನ್ನ ಬಿಡುಗಡೆ ಮಾಡಬೇಕು. ಈ ಬಗ್ಗೆ ಬಹಿರಂಗ ಚರ್ಚೆಗೂ ಬರಬೇಕು. ಇಲ್ಲಾಂದ್ರೆ ನೀವು ಬರೀ ಬಿಲ್ಡಪ್ ಬಂಡಲ್ ಶಾಸಕ ಅಂತ ಒಪ್ಪಿಕೊಳ್ಬೇಕು. ಒಂದು ಹಜ್ ಭವನಕ್ಕೆ ಹತ್ತು ಕೋಟಿ ಅನುದಾನ ಕೊಟ್ಟಿದ್ದನ್ನೇ ಹಿಡಿದು ಈ ಪೂಂಜಾ ಈ ರೀತಿ ಕೋಮುದ್ವೇಷದ ಸುಳ್ಳಾರೋಪ ಮಾಡ್ತಾರೆ ಅಂದ್ರೆ ಇವರು ಎಂತಹ ಧರ್ಮದ್ವೇಷ ಇರಬೇಕಲ್ಲ. ದಕ್ಷಿಣ ಕನ್ನಡದ ಮುಸ್ಲಿಮರಿಗೆ ಅಂತ ಈ ಸರ್ಕಾರ ನಯಾ ಪೈಸೆ ಅನುದಾನ ಕೊಟ್ಟಿಲ್ಲ. ಅಷ್ಟೇ ಯಾಕೆ, ಮೂರು ಲಕ್ಷ ಎಪ್ಪತ್ತೊಂದು ಸಾವಿರ ಕೋಟಿ ಮೊತ್ತದ ಬಜೆಟ್ನಲ್ಲಿ ರಾಜ್ಯದ ಮುಸ್ಲಿಂ ಸಮುದಾಯಕ್ಕೆ ಒಂದು ಪರ್ಸೆಂಟ್ ಅನುದಾನವೂ ಕೊಟ್ಟಿಲ್ಲ. ಹದಿನಾಲ್ಕು ಪರ್ಸೆಂಟ್ ಇರುವ ಜನಸಮುದಾಯಕ್ಕೆ ಒಂದು ಪರ್ಸೆಂಟ್ ಅನುದಾನವು ಕೊಡದೆ ಅನ್ಯಾಯ ಮಾಡಿರೋದನ್ನ ಎಲ್ಲ ಪಕ್ಷಗಳ ಶಾಸಕರು ಸೇರಿ ಪ್ರಶ್ನೆ ಮಾಡಬೇಕಾಗಿತ್ತು. ಮುಸ್ಲಿಮರಿಗೂ ನ್ಯಾಯ ಕೊಡಿ ಅಂತ ಬೇಡಿಕೆ ಇಡಬೇಕಾಗಿತ್ತು. ಅದನ್ನ ಮಾಡದೆ ತೆರಿಗೆ ಮುಸ್ಲಿಮರ ಮನೆಗೆ ಅಂತ ಸುಳ್ಳಾರೋಪ ಮಾಡೋಕೆ ಒಬ್ಬ ಮೂರ್ಖನಿಂದಷ್ಟೇ ಸಾಧ್ಯ, ಒಬ್ಬ ಕೋಮುದ್ವೇಷಿಯಿಂದಷ್ಟೇ ಸಾಧ್ಯ. ಹೀಗಾಗಿ ಹರೀಶ್ ಪೂಂಜಾ ಮೂರ್ಖ ಮತ್ತು ಕೋಮುದ್ವೇಷಿ ಎಂಬುದರಲ್ಲಿ ಯಾವುದೇ ಸಂಶಯ ಇಲ್ಲ.
ಶಾಸಕ ಸ್ಥಾನಕ್ಕೆ ಘನತೆ ಗೌರವ ಅನ್ನೋದೊಂದಿರುತ್ತೆ. ಆದರೆ ಆ ಘನತೆ ಗೌರವಗಳನ್ನ ದಕ್ಷಿಣ Kannada ದ ಜಿಲ್ಲೆಯಿಂದ ಆಯ್ಕೆಯಾಗಿರುವ BJP ಯ ಕೆಲ ಶಾಸಕರು ಮಣ್ಣು ಪಾಲು ಮಾಡಿದ್ದಾರೆ. ಇತ್ತೀಚೆಗೆ ಮಂಗಳೂರಿನಲ್ಲಿ ಏನ್ ನಡೀತು ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ಶಾಸಕರಾದ ವೇದವ್ಯಾಸ್ ಕಾಮತ್ ಮತ್ತು ಭರತ್ ಶೆಟ್ಟಿ ಅವರು ರಸ್ತೆಯಲ್ಲಿ ನಿಂತು ಬೀದಿ ಗೂಂಡಗಳ ತರ ನಡೆದುಕೊಂಡು ಶಾಸಕ ಸ್ಥಾನದ ಗೌರವವನ್ನ, ಅದರ ಪಾವಿತ್ರತೆಯನ್ನ ಹಾಳು ಮಾಡಿದ್ರು. ಅದರ ಬೆನ್ನಲ್ಲೇ ಬೆಳ್ತಂಗಡಿ ಬಂಡಲ್ ಸ್ಟಾರ್ ಶಾಸಕ ಹರೀಶ್ ಪೂಂಜ ಅವರು ಕೂಡ ತಾನೊಬ್ಬ ಶಾಸಕ ಅನ್ನೋದನ್ನ ಮರೆತು ಬಜೆಟ್ ಸಂಬಂಧ ಮುಸ್ಲಿಮರ ಬಗ್ಗೆ ವಿಷ ಕಾರಿದ್ದಾರೆ, ಸುಳ್ಳಾರೋಪ ಮಾಡಿದ್ದಾರೆ. ಇಂಥವರೆಲ್ಲ ಶಾಸಕರಾಗಿರಲು ನಿಜಕ್ಕೂ ಅನರ್ಹರು. ಅಲ್ಲದೆ ಇಂತಹ ಧರ್ಮದ್ವೇಷಿ, ಕೋಮುದ್ವೇಷಿ, ಸುಳ್ಳುಕೋರ ಶಾಸಕರನ್ನ ಶಾಸಕರಾಗಿ ಮುಂದುವರಿಯಲು ಅವಕಾಶ ಕೊಡಬಾರದು. ಸಂವಿಧಾನದ ಹೆಸರಲ್ಲಿ ರಾಗ ದ್ವೇಷ ಇಲ್ಲದೆ ಎಲ್ರಿಗೂ ನ್ಯಾಯ ನೀಡುತ್ತೇವೆಂದು ಪ್ರಮಾಣ ವಚನ ಮಾಡಿದವರು ತಮ್ಮ ಪ್ರಮಾಣಕ್ಕೆ ವಿರುದ್ಧವಾಗಿ ನಡೆದುಕೊಂಡ್ರೆ ಅವರನ್ನ ಶಾಸನ ಸಭೆಯಿಂದ ಹೊರ ಹಾಕಬೇಕು. ಇಂಥವರು ಶಾಸನ ಸಭೆಗಳಲ್ಲಿ ಇರಲು ಲಾಯಕಲ್ಲ. ಹೀಗಾಗಿ ಕೋಮುದ್ವೇಷಿಗಳಾಗಿರುವ, ರಾಗದ್ವೇಷವನ್ನ ಹೊಂದಿರುವ ದಕ್ಷಿಣ Kannada ಜಿಲ್ಲೆಯ ಕಾಮತ್, ಭರತ್ ಮತ್ತು ಪೂಂಜ ಅವರನ್ನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಬೇಕು.